ANMR ನ್ಯೂಸ್ಗೆ ಸ್ವಾಗತ. ಮಹೇಶ್ ಅರವಿಂದ್ ನಿಧನ. ಚಿಂತಾಮಣಿ ನಗರದ ಬ್ರಾಹ್ಮಣರಪೇಟೆಯ ನಿವಾಸಿ ಛಾಯಾಗ್ರಾಹಕ 46 ವರ್ಷದ ಮಹೇಶ್ ಅರವಿಂದ್ ಇಂದು ಬೆಳಗಿನ ಜಾವ ಅವರ ನಿವಾಸದಲ್ಲಿ ಮೃತಪಟ್ಟಿದ್ದಾರೆ. ಮೃತರು ಪತ್ನಿ, ಅಣ್ಣ, ವಿಜಯವಾಣಿ ಪತ್ರಿಕೆಯ ಏಜೆಂಟ್ ರಮೇಶ್ ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಹೊಂದಿದ್ದಾರೆ. ಹಲವು ದಿನಗಳಿಂದ ಅನಾರೋಗ್ಯದಿಂದ ಮಹೇಶ್ ಅರವಿಂದ್ ಬಳಲುತ್ತಿದ್ದು, ಇಂದು ಮೃತಪಟ್ಟಿದ್ದು, ಮೃತರ ಅಂತ್ಯ ಸಂಸ್ಕಾರ ಇಂದು ಸಂಜೆ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ KSRTC bus ಘಟಕದ ಮುಂಭಾಗದಲ್ಲಿರುವ ಹರಿಶ್ಚಂದ್ರ ಘಾಟ್ನಲ್ಲಿ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ನೆರವೇರಿತು. ಇನ್ನು ಮೃತರಿಗೆ ಹಲವು ಮುಖಂಡರು, ಸ್ನೇಹಿತರು ಸೇರಿದಂತೆ ಹಲವಾರು ಮಂದಿ ಮೃತರ ನಿಧನಕ್ಕೆ ಸಂತಾಪ ಸಹ ವ್ಯಕ್ತಪಡಿಸಿದ್ದಾರೆ.